ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಪ್ರತಿ ಹೋಬಳಿಯಲ್ಲಿ ಕೂಡ ಒಂದು ಆಶ್ರಮ ಶಾಲೆಯನ್ನು ಮಾಡುವಂಥ ಕೀರ್ತಿ ಕೂಡ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಆಂಜನೇಯನಿಗೆ ಸೇರಿದೆ. ಪ್ರತಿ ಹೋಬಳಿಯಲ್ಲಿ ಕೂಡ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್, ಅದನ್ನು ನಾನು ಸಲಹೆ ಮಾಡಿದೆ. ನಾನು ಕೇಂದ್ರದಲ್ಲಿ ಸಲಹಾ ಸಮಿತಿ ಸಮಾಜ ಕಲ್ಯಾಣ ಇದ್ದಾಗ ಅಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಿಂತವನ್ನು ಮಾಡಿದೆ. ಭಾರತದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆಗಳಲ್ಲಿ ಮಹಿಳೆಯರಿಗೆ ಕಸ್ತೂರ್ಬಾ ಅವರ ಹೆಸರಿನಲ್ಲಿ ನಲವತ್ತೆಂಟು ರೆಸಿಡೆನ್ಷಿಯಲ್ ಸ್ಕೂಲ್ಸನ್ನು ಮಂಜೂರು ಮಾಡಿಸಿದೆ. ಅದೇ ರೀತಿಯಲ್ಲಿ ಭಾರತದ ಎಲ್ಲ ರಾಜ್ಯಗಳಲ್ಲಿ ಕೂಡ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಮಾಡಿದ್ರೆ ಮಾತ್ರ ಈ ಮಕ್ಕಳು ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸ ಮಾಡಬೇಕು. ಯಾಕಂದರೆ ಕೂಲಿಗೆ ಹೋಗ್ತಾರೆ, ತಾಯಿ ತಂದೆ ಕೂಲಿಗೆ ಹೋಗೋರೆ ನೂರಕ್ಕೆ ತೊಂಬತ್ತು ಭಾಗ ಇದ್ದಾರೆ. ಆ ಮಕ್ಕಳನ್ನ ಪೋಷಣೆ ಮಾಡೋರಿರಲ್ಲ, ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡೋಕ್ಕಾಗಲ್ಲ, ಅವ್ರಿಗೆ ಬಟ್ಟೆ ಕೊಡೋಕ್ಕಾಗಲ್ಲ, ಒಳ್ಳೆ ಊಟ ವಸತಿ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ಇದನ್ನು ಪ್ರಾರಂಭ ಮಾಡಿದ್ವಿ. ಅದನ್ನು ಇಡೀ ಭಾರತ ದೇಶದಲ್ಲಿ ಒಂದು ರಾಜ್ಯ ಹೋಬಳಿ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದೆ ಅಂದರೆ ಅದು ಕರ್ನಾಟಕ ರಾಜ್ಯ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದನ್ನ ಇಂಥ ಒಂದು ಮೂರು ನಾಲ್ಕು ಮಹತ್ತರವಾದ ಘಟನೆಗಳನ್ನು ಈ ಸಮಾಜ ಸುಧಾರಣೆಗೆ ಮಾಡಿದೆ. ಇದೇ ಬಸವಣ್ಣವರ ಚಿಂತನೆ, ಇದೇ ಗಾಂಧೀಜಿಯವರ ಚಿಂತನೆ, ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ಬಾಬು ಜಗಜೀವನರಾಮರ ಚಿಂತನೆ. ಇದನ್ನು.